Welcome back to Ayush and Akanksha YouTube channel. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂತ ಅಂದುಕೊಂಡವರಿಗಾಗಿ, ಹಾಗೆಯೇ ನನ್ನ ಬಳಿ ಗಿಡಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದುಕೊಂಡವರಿಗಾಗಿ ಇಂದಿನ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ನನಗೆ ತುಂಬ ಜನರ ಮೆಸೇಜ್ ಬರ್ತಾ ಇದೆ, ಕಾಲ್ ಬರ್ತಾ ಇದೆ, ಹಾಗೆ ಕಮೆಂಟ್ ಬರ್ತಾ ಇದೆ, ಗಿಡಗಳು ಬೇಕು ಎಂದು ಅವರು ಕೇಳ್ತಾ ಇದ್ದಾರೆ. ಆದರೆ ನನ್ನ ಬಳಿ ಈಗ ಸೇಲ್ ಮಾಡಲು ರೆಡಿ ಆದಂತಹ ಗಿಡಗಳು ಇಲ್ಲ. ತುಂಬ ಜನರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಗಿಡಗಳು ಬೇಕು ಅಂತ. ಹಾಗಾಗಿ ನಾನು ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಹೊಸ ಗಿಡಗಳನ್ನು ಮಾಡಲು ರೆಡಿ ಮಾಡಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು. ಸದ್ಯಕ್ಕೆ ನಾನು ಇಷ್ಟು ಕಟ್ಟಿಂಗ್ನಿಂದ ಹೊಸ ಗಿಡಗಳನ್ನು ಮಾಡ್ತಾ ಇದ್ದೇನೆ. ಆದರೆ ಈ ಎಲ್ಲ ಗಿಡಗಳು ಸರಿಯಾಗಿ ಬರ್ತದೆ, ಈ ಎಲ್ಲ ಗಿಡಗಳಲ್ಲಿ ಚಿಗುರು ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಇದರಲ್ಲಿ ಕೆಲವೊಂದು ಗಿಡಗಳು ಒಣಗಿ ಹೋಗ್ತದೆ. ಇಲ್ಲಿ ನಾನು 60ಕ್ಕೂ ಹೆಚ್ಚು ಗಿಡಗಳನ್ನು ಮಾಡ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ಕಟಿಂಗ್ಗಳನ್ನು ನಟ್ಟು ಹೆಚ್ಚಿನ ಗಿಡಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನಾವು ದೊಡ್ಡ ಗಿಡದ ಕಟ್ಟಿಂಗನ್ನು ಈ ರೀತಿಯಾಗಿ ಹಾಕಿ ಇಟ್ಟರೆ ಸಾಕಾಗುವುದಿಲ್ಲ, ಅದಕ್ಕೆ ಸರಿಯಾದ ಆರೈಕೆಯನ್ನು ಮಾಡಬೇಕು. ಈಗ ತುಂಬಾ ಬಿಸಿಲಿರುವುದರಿಂದ ಈ ರೀತಿಯ ಮಾಡಿನ ಕೆಳಗಡೆ ನಾನು ಇಟ್ಟಿದ್ದೇನೆ, ಬಿಸಿಲಿಗೆ ಇಟ್ಟಿಲ್ಲ. ಇದಕ್ಕೆ ನಾನು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ, ಹಾಗೆ ಗೊಬ್ಬರಗಳನ್ನು ಹಾಕ್ತಾ ಇದ್ದೇನೆ. ಆದರೂ ಕೂಡ ನೋಡಿ ಕೆಲವೊಂದು ಗಿಡಗಳು ಒಣಗಿ ಹೋಗಿದೆ. ನಾನು ಆವಾಗಲೇ ಹೇಳಿದಂತೆ ನಾವು ನಟ್ಟ ಎಲ್ಲ ಗಿಡಗಳಲ್ಲಿ ಚಿಗುರುಗಳು ಬರುವುದಿಲ್ಲ, ಕೆಲವು ಗಿಡಗಳು ಈ ರೀತಿಯಾಗಿ ಒಣಗಿ ಹೋಗ್ತದೆ. ನೋಡಿ, ಉಳಿದ ಗಿಡಗಳೆಲ್ಲ ಸರಿಯಾಗಿದೆ. ನೋಡಿ, ಇದು ನಾನು ದೊಡ್ಡ ಗೆಲ್ಲನ್ನು ನಟ್ಟಿದ್ದೇನೆ. ಇದರಲ್ಲಿ ಚಿಗುರು ಬಂದರೆ ಒಳ್ಳೆಯ ಒಂದು ಗಿಡ ರೆಡಿ ಆಗ್ತದೆ. ಇದು ನೋಡಿ, ಕೇರೆಬಳ್ಳಿಯ ಕಟ್ಟಿಂಗನ್ನು ಹಾಕಿದ್ದೇನೆ. ಹೆಚ್ಚಿಗೆ ನಾನು ಇಲ್ಲಿ ಕೇರೆಬಳ್ಳಿಯ ಕಟ್ಟಿಂಗನ್ನು ಹಾಕಿದ್ದೇನೆ. ಹಾಗೆ ಇದು ನೋಡಿ, ನಾನು ಹೂವನ್ನು ತೆಗೆಯುವಾಗ ಒಂದು ಗೆಲ್ಲು ಕಟ್ಟಾಯಿತು, ಅದನ್ನು ತಂದು ಹಾಕಿದ್ದೇನೆ. ಇದು ಕೂಡ ಚಿಗುರಬಹುದು, ನೋಡಬೇಕು. ಇದೆಲ್ಲವೂ ಕೂಡ ಕೇರೆಬಳ್ಳಿಯ ಕಟ್ಟಿಂಗು. ನನ್ನ ಬಳಿ ಗಿಡವನ್ನು ಕೇಳಿದವರಿಗೆಲ್ಲರಿಗೂ ಕೂಡ ಗಿಡವನ್ನು ಕೊಡಬೇಕು ಅನ್ನುವುದು ನನ್ನ ಆಸೆಯಾಗಿದೆ. ಅದರ ಪ್ರಕಾರ ನಾನು ಪ್ರಯತ್ನವನ್ನು ಪಡ್ತಾ ಇದ್ದೇನೆ. ಎಷ್ಟು ಗಿಡಗಳು ಬರ್ತದೆ ಅಂತ ನೋಡಬೇಕು. ಈ ಕಟ್ಟಿಂಗನ್ನು ನಟ್ಟು 10 ದಿನದ ಮೇಲಾಯಿತು. ಇದರಲ್ಲಿ ಸ್ವಲ್ಪ ಭಾಗ ಒಣಗಿ ಹೋಗಿದೆ ನೋಡಿ, ಇನ್ನು ಕೆಲವೊಂದು ಭಾಗ ಹಸಿರಾಗಿದೆ. ಇದು ಚಿಗುರಬಹುದು ಅಂತ ಅಂದ್ಕೊಳ್ತೇನೆ, ನೋಡಬೇಕು. ನನಗೆ ಡೈಲಿ ಒಂದು ಕಾಲ್ ಅಥವಾ ಕಮೆಂಟ್ ಅಥವಾ ಮೆಸೇಜ್ ಬಂದೇ ಬರ್ತದೆ ಗಿಡ ಬೇಕು ಅಂತ. ಅವರಿಗೆ ನರ್ಸರಿಯಲ್ಲಿ ಸಿಗ್ತದೆ ತಗೊಳ್ಳಿ ಅಂದರೆ ಅವರಿಗೆ ನನ್ನದೇ ಗಿಡ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಇದನ್ನು ರೆಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ದೂರ ದೂರದ ಊರುಗಳಿಂದ ನನಗೆ ಕಾಲ್ ಬರ್ತಾ ಇದೆ. ಆದರೆ ನನಗೆ ಇಲ್ಲಿಂದ ಡೈರೆಕ್ಟ್ ಬಸ್ ಇದ್ದರೆ ನಾನು ಅದರಲ್ಲಿ ಹಾಕಿ ಕಳಿಸ್ಬಹುದು. ಆದರೆ ಬಸ್ ಇಲ್ಲದೇ ಇದ್ದಲ್ಲಿ ನನಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ನಾನು ಈ ವಿಡಿಯೋವನ್ನು ಮಾಡಿದ ಒಂದು ಉದ್ದೇಶ ಏನಂದರೆ, ನಿಮಗೆ ನಾನು ರೆಡಿ ಮಾಡಿದ ಗಿಡ ಬೇಕೇ ಆದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹೆಸರನ್ನು ಕೊಡಿ, ಹಾಗೆ ನಿಮಗೆ ಎಷ್ಟು ಗಿಡ ಬೇಕು ಅಂತ ನೀವು ಹೇಳಬಹುದು, ಅದನ್ನು ನಾನು ಬರೆದಿಟ್ಕೊಳ್ತೇನೆ. ಮೊದಲು ಯಾರು ಕಾಲ್ ಮಾಡಿದ್ದಾರೆ ಅವರಿಗೆ ಮೊದಲಿಗೆ ಗಿಡವನ್ನು ನೀಡ್ತೇನೆ.
ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಊರಿನಿಂದ ನಿಮ್ಮ ಊರಿಗೆ ಡೈರೆಕ್ಟಾಗಿ ಬಸ್ಸಿನ ವ್ಯವಸ್ಥೆ ಇದ್ದರೆ ಮಾತ್ರ ಕಳಿಸಬಹುದು. ನನ್ನ ಗಿಡದ ಚಾರ್ಜಸ್ 50 ರೂಪಾಯಿ, ಹಾಗೆ ಬಸ್ ಚಾರ್ಜಸ್ ನಿಮಗೆ ಎಕ್ಸ್ಟ್ರಾ ಆಗ್ತದೆ. ಇನ್ನೊಂದು ವಿಷಯವನ್ನು ನಾನು ಇಲ್ಲಿ ಹೇಳಬೇಕಾಗ್ತದೆ, ನನ್ನ ಗಿಡಗಳು ಯಾವಾಗ ರೆಡಿ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಒಂದು ತಿಂಗಳಲ್ಲಿ ಆಗಬಹುದು, 2 ತಿಂಗಳಲ್ಲಿ ಆಗಬಹುದು. ನಿಮಗೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನನ್ನ ಗಿಡಗಳು ಬೇಕೇ ಆದಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನನಗೆ ಕೂಡಲೇ ಗಿಡಗಳನ್ನು ಕಳಿಸಿ ಅಂದರೆ ಕಳಿಸ್ಲಿಕ್ಕೆ ಆಗುವುದಿಲ್ಲ. ನಿಮಗೆ ಕೂಡಲೇ ಬೇಕಾದರೆ ಬೇರೆ ಕಡೆ ಸಿಗ್ತದೆ, ನೀವು ಅಲ್ಲಿ ಪರ್ಚೇಸ್ ಮಾಡಬಹುದು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾನು ಕಾಯ್ತೇನೆ ಅನ್ನುವರು ಮಾತ್ರ ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ನಾನು ಖಂಡಿತವಾಗಿಯೂ ನಿಮಗೆ ಗಿಡವನ್ನು ರೆಡಿ ಮಾಡಿ ಕೊಡ್ತೇನೆ. ನಾವು ಈ ರೀತಿಯಾಗಿ ಕಟ್ಟಿಂಗನ್ನು ಹಾಕಿದ ತಕ್ಷಣವೇ ಅದರಲ್ಲಿ ಚಿಗುರು ಬರುವುದಿಲ್ಲ. ಸ್ವಲ್ಪ ದಿನ ನಾವು ಕಾಯಬೇಕಾಗ್ತದೆ, ಅದರಲ್ಲಿ ಬೇರು ಬರ್ತದೆ, ನಂತರ ಅದರಲ್ಲಿ ಚಿಗುರು ಬರಲು ಪ್ರಾರಂಭವಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವುದು 1.5ರಿಂದ 2 ತಿಂಗಳ ಹಿಂದೆ ನಾನು ಕಟ್ಟಿಂಗನ್ನು ಹಾಕಿದ್ದೆ, ಅದರಲ್ಲಿ ಈಗ ಚಿಗುರು ಬಂದಿದೆ. ಇದು ಆಲ್ರೆಡಿ ನಾನು ಸೇಲ್ ಮಾಡಿ ಆಗಿದೆ, ಒಬ್ಬರು ಕೇಳಿದ್ದಾರೆ, ಅವರಿಗೆ ಕಳಿಸಬೇಕು. ನಾನು ಕಟ್ಟಿಂಗಿಂದ ಮಾಡಿದ ಗಿಡ ಇಷ್ಟು ದೊಡ್ಡದಾದ ನಂತರವೇ ನಾನು ಸೇಲ್ ಮಾಡ್ತೇನೆ. ಈ ಗಿಡದಲ್ಲಿ ನೋಡಿ ಒಂದೇ ಕವಲು ಬಂದಿದೆ, ಇದು ತುಂಬ ಏನೂ ದೊಡ್ಡದಾಗಿ ಬಂದಿಲ್ಲ, ಹಾಗಾಗಿ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನಂತರ ಇಲ್ಲಿ 2 ಹೊಸ ಚಿಗುರುಗಳು ಬಂದು 2 ಕವಲುಗಳು ಬರ್ತದೆ. ಆ ಕಡೆ ಈ ಕಡೆ 2 ಚಿಗುರು ಬರ್ತದೆ, ನಂತರ 2 ಕವಲುಗಳು ಬರ್ತದೆ. ಈ ಗಿಡದಲ್ಲಿ ಆಲ್ರೆಡಿ ತುಂಬಾ ಕವಲುಗಳಿವೆ, ಹಾಗಾಗಿ ನಾನು ಅದನ್ನು ಕಟ್ ಮಾಡ್ತಾ ಇಲ್ಲ. ಈ ಗಿಡ ಸ್ವಲ್ಪ ಚಿಕ್ಕದಾಗಿದೆ, ಒಂದೇ ಕವಲು ಇದೆ, ಹಾಗಾಗಿ ನಾನು ಅದನ್ನು ಕಟ್ ಮಾಡಿದ್ದೇನೆ. ಹಾಗೆ ಈ ಗಿಡನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಕವಲುಗಳಿವೆ, ಹಾಗೆ ಹೂ ಬರಲು ಸ್ಟಾರ್ಟ್ ಆಗಿದೆ, ಮೊಗ್ಗು ಬಂದಿದೆ ನೋಡಿ. ನಾನು ಈ ಗಿಡದ ಚಿಗುರನ್ನು ಯಾಕೆ ತೆಗೆಯುವುದಿಲ್ಲ ಅಂದರೆ ಅದರಲ್ಲಿ ಹೂ ಬರ್ತದಾ ಇಲ್ವಾ ಅಂತ ನಾನು ನೋಡಿಯೇ ಸೇಲ್ ಮಾಡ್ತೇನೆ. ಅದಕ್ಕೆ ನಾನು ಆಗಾಗ ಫರ್ಟಿಲೈಸರ್ ಹಾಕ್ತಾ ಇರ್ತೇನೆ. ಹಾಗಾಗಿ ನೋಡಿ ಕಳೆ ಗಿಡಗಳು ತುಂಬ ಬೆಳೀತಾ ಇದೆ. ಈ ಗಿಡದಲ್ಲಿ ಚಿಕ್ಕದಾದ ಒಂದು ಚಿಗುರು ಬಂದಿದೆ ನೋಡಿ, ಇಷ್ಟೇ ಚಿಗುರು ಬಂದಿದೆ, ತುಂಬ ಏನೂ ಬರಲಿಲ್ಲ. ಹಾಗಾಗಿ ನಾನು ಈ ಗಿಡವನ್ನು ಸೇಲ್ ಮಾಡುವುದಿಲ್ಲ. ನೋಡಿ ಕೆಳಗಡೆ ಕೂಡ ಒಂದು ಚಿಗುರು ಬಂದಿದೆ, ಮೇಲ್ಗಡೆ ಒಂದು ಚಿಗುರು ಬಂದಿದೆ. ಇದು ಸ್ವಲ್ಪ ಚಿಕ್ಕ ಗಿಡ ಅಂತ ಹೇಳ್ಬೋದು. ಕೆಲವರು ಬಂದು ಈ ರೀತಿಯ ಗಿಡವಾದರೂ ಪರವಾಗಿಲ್ಲ ನನಗೆ ಕೊಡಿ ಅಂತ ತಗೊಂಡು ಹೋಗ್ತಾರೆ, ಆವಾಗ ಕೊಡ್ತೇನೆ. ನಾರ್ಮಲಾಗಿ ನಾನು ಚಿಕ್ಕ ಗಿಡಗಳನ್ನು ಸೇಲ್ ಮಾಡುವುದಿಲ್ಲ. ಈ ಗಿಡನೂ ಕೂಡ ಚೆನ್ನಾಗಿ ಬಂದಿದೆ, ಈ ಗಿಡನೂ ಕೂಡ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಈ 5 ಗಿಡಗಳು ಆಲ್ರೆಡಿ ಸೇಲ್ ಆಗಿದೆ, ಅವರಿಗೆ ಈ ವಾರದಲ್ಲಿ ನಾನು ಕಳಿಸ್ತೇನೆ. ಹೀಗೆ ಸ್ವಲ್ಪ ಸ್ವಲ್ಪ ಗಿಡಗಳು ರೆಡಿ ಆಗ್ತಾ ಇರ್ತದೆ. ನೀವು ಮೊದಲಿಗೆ ಬುಕ್ ಮಾಡಿದರೆ ನಾನು ಅದನ್ನು ನಿಮಗೆ ಕಳಿಸಿಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ. ನನಗೆ ಈವರೆಗೆ ತುಂಬಾ ಕಾಲ್ ಬಂದಿತ್ತು, ನಾನು ಅದನ್ನೆಲ್ಲ ಬರೆದಿಟ್ಟುಕೊಂಡಿಲ್ಲ, ಯಾಕಂದರೆ ನಾನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಈಗ ತುಂಬ ಜನರು ನನಗೆ ರಿಕ್ವೆಸ್ಟ್ ಮಾಡ್ತಾ ಇರುವುದರಿಂದ ಅವರಿಗೆ ಏನಾದರೂ ಹೆಲ್ಪ್ ಆಗಲಿ ಅಂತ ನಾನು ಅದನ್ನು ಒಂದು ಕಡೆ ಬರೆದಿಟ್ಟುಕೊಂಡು ಒಬ್ಬರ ನಂತರ ಒಬ್ಬರಿಗೆ ಈ ಗಿಡವನ್ನು ಕೊಡುವ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಎಷ್ಟು ದಿನ ಆಗ್ತದೆ, ಎಷ್ಟು ತಿಂಗಳಾಗ್ತದೆ ಅಂತ ಇವಾಗಲೇ ಹೇಳಲಿಕ್ಕೆ ಆಗೋದಿಲ್ಲ. ರೆಡಿ ಆದ ತಕ್ಷಣ ನಿಮಗೆ ಕಾಲ್ ಮಾಡಿ ನಾನು ಕಳಿಸ್ತೇನೆ. ನನಗೆ ಹೈದರಾಬಾದಿಂದ, ಚೆನ್ನೈಯಿಂದ ಎಲ್ಲ ಕಾಲ್ ಬರ್ತಾ ಇದೆ, ಗಿಡ ಕಳಿಸಿ ಕೊಡಿ ಅಂತ. ಆದರೆ ನನಗೆ ಅಲ್ಲಿಗೆಲ್ಲ ಕಳಿಸ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಹತ್ತಿರ ಹತ್ತಿರದ ಪ್ಲೇಸ್ಗಳಿಗೆ ಕಳಿಸಬಹುದು. ಈ ಗಿಡ ನೋಡಿ, ಈಗ ತಾನೇ ಸ್ವಲ್ಪ ಚಿಗುರು ಬಂದ ಹಾಗೆ ಇದೆ. ಇದು ಒಂದು 15 ದಿನದಲ್ಲಿ ರೆಡಿ ಆಗ್ತದೆ. ಈ ಭಾಗ ಸ್ವಲ್ಪ ಒಣಗಿ ಹೋಗಿದೆ, ಹಾಗಾಗಿ ನಾನು ಕಟ್ ಮಾಡಿದ್ದೇನೆ. ನೋಡಿ, ಈ ಎರಡು ಗಿಡಗಳು ಇನ್ನು 15 ದಿನದಲ್ಲಿ ರೆಡಿ ಆಗ್ತದೆ. ಹಾಗೆ ಈ 5 ಗಿಡಗಳು ರೆಡಿಯಾಗಿದೆ, ಆದರೆ ಇದೆಲ್ಲ ಸೇಲಾಗಿ ಆಯಿತು. ಈ ಗಿಡಗಳಿಗೆ ನಾನು ಒಳ್ಳೆಯ ಫರ್ಟಿಲೈಸರನ್ನು ಹಾಕ್ತಾ ಇದ್ದೇನೆ, ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತಾ ಇದೆ. ಹಾಗೆ ಹೂ ಬರಲು ಕೂಡ ಸ್ಟಾರ್ಟ್ ಆಗಿದೆ. ಈಗ ನಿಮಗೆ ಇನ್ನೊಂದು ಗಿಡವನ್ನು ತೋರಿಸ್ತೇನೆ. ಇದು ನನ್ನ ಗಿಡ, ನಾನು ಇದನ್ನು ಸೇಲ್ ಮಾಡೋದಿಲ್ಲ. ಇದು ನೋಡಿ, ಚಾಕ್ಲೇಟ್ ಡಬ್ಬ ಉಂಟಲ್ಲ, ಅದರಲ್ಲಿ ಹಾಕಿದಂತಹ ಒಂದು ಗಿಡ. ಇದು ನನ್ನ ದೊಡ್ಡ ಗಿಡದ ಕೆಳಗಡೆ ಇತ್ತು, ಅಂದರೆ ಅದರ ಪೀಸನ್ನು ನಾನು ಅಲ್ಲಿ ಹಾಕಿ ಇಟ್ಟಿದ್ದೆ, ಅದರಲ್ಲಿ ಚಿಗುರು ಬಂದಿತ್ತು. ರೀಪಾಟಿಂಗ್ ಮಾಡುವ ವೇಳೆ ನಾನು ಅದನ್ನು ತೆಗೆದು ಈ ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೇನೆ. ಈಗ ಒಳ್ಳೆಯ ಚಿಗುರು ಬರ್ತಾ ಇದೆ ನೋಡಿ. ನೀವು ಸ್ಟಾರ್ಟಿಂಗಲ್ಲಿ ಈ ರೀತಿಯ ಡಬ್ಬಗಳಲ್ಲಿ ಹಾಕಿಯೂ ಕೂಡ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬಹುದು. ಗ್ರೋ ಬ್ಯಾಗೆ ಪರ್ಚೇಸ್ ಮಾಡಬೇಕಂತ ಇಲ್ಲ. ಇದರಲ್ಲೂ ಕೂಡ ಒಳ್ಳೆಯ ಚಿಗುರುಗಳು ಬರ್ತಾ ಇದೆ ನೋಡಿ. 5ರಿಂದ 6 ತಿಂಗಳು ನೀವು ಈ ರೀತಿಯ ಡಬ್ಬದಲ್ಲಿ ಹಾಕಿ ಇಡಬಹುದು ಅಂತ ಅನಿಸ್ತದೆ. ನಾನು ಇದರಲ್ಲೇ ಇಡ್ತೇನೆ, ಎಷ್ಟು ದೊಡ್ಡದಾಗ್ತದೆ ಅಂತ ನೋಡಬೇಕು. ಅದಕ್ಕಾಗಿ ನಾನು ಇದನ್ನು ಸೇಲ್ ಮಾಡಲ್ಲ. ಈಗ ನೋಡಿ, ಇನ್ನು ಸ್ವಲ್ಪ ಗಿಡವನ್ನು ತೋರಿಸ್ತೇನೆ. ಇಲ್ಲಿ ಒಂದು 4 ಗಿಡ ಇದೆ, ಆದರೆ ಇದು ಅಷ್ಟೊಂದು ಮೇಲೆ ಬಂದಿಲ್ಲ. ಇದನ್ನು ನಾನು ಸೇಲ್ ಮಾಡಲ್ಲ. ಈ ರೀತಿಯಾದ ಗಿಡವನ್ನು ನಾನು ಯಾವತ್ತೂ ಸೇಲ್ ಮಾಡಲ್ಲ. ಒಳ್ಳೆಯ ಗಿಡಗಳನ್ನು ಮಾತ್ರ ನಾನು ಸೇಲ್ ಮಾಡ್ತೇನೆ. ಇದೆಲ್ಲ ಸ್ವಲ್ಪ ಹಳದಿಯಾಗಿದೆ ನೋಡಿ ಎಲೆ ಎಲ್ಲ. ಹಾಗೆ ಒಂದು ಚಿಕ್ಕ ಚಿಗುರು ಬರ್ತಾ ಇದೆ, ಅದು ಕೂಡ ಹಳದಿ ಬಣ್ಣದಾಗಿದೆ. ಹಾಗಾಗಿ ನಾನು ಇದನ್ನು ಸೇಲ್ ಮಾಡಲ್ಲ, ನಾನೇ ಇಟ್ಕೊಳ್ತೇನೆ. ನಾನು ಯಾರಿಗಾದರೂ ಗಿಡವನ್ನು ಸೇಲ್ ಮಾಡಿದರೆ ಅದರಿಂದ ಅವರಿಗೆ ಉಪಯೋಗ ಆಗಬೇಕು. ಇದು ಅವರು ಹೋಗಿ ನಟ್ಟಾಗ ಹಾಳಾಗಬಾರ್ದು. ಹಾಗಾಗಿ ನಾನು ಈ ರೀತಿಯ ಗಿಡವನ್ನು ಸೇಲ್ ಮಾಡೋದೇ ಇಲ್ಲ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಗಿಡ ಇದೆ, ತೋರಿಸ್ತೇನೆ. ಈ ಗಿಡಗಳನ್ನು ನಾನು ತುಂಬ ದಿನದಿಂದ ಅಬ್ಸರ್ವ್ ಮಾಡಲಿಲ್ಲ, ಈಗ ಬಂದು ನೋಡ್ತಾ ಇದ್ದೇನೆ ನೋಡಿ. ಓ, ಚಿಕ್ಕದಾಗಿ ಚಿಗುರುಗಳು ಬರ್ತಾ ಇದೆ, ಇದು ಮೇಲೆ ಬರಬಹುದು. ಹಾಗೆ ಈ ಗಿಡದಲ್ಲಿ ಅಷ್ಟೊಂದು ಚಿಗುರು ಬಂದಿಲ್ಲ, ಇದು ಒಣಗಿಯೂ ಕೂಡ ಹೋಗಿಲ್ಲ. ಹಾಗೆ ಸ್ವಲ್ಪ ದಿನ ವೇಟ್ ಮಾಡ್ತೇನೆ. ಹಾಗೆ ಈ ಗಿಡವನ್ನು ನೋಡ್ತೇನೆ, ಇದರಲ್ಲೂ ಕೂಡ ಚಿಗುರು ಬಂದಿಲ್ಲ ನೋಡಿ. ಹಾಗೆ ಈ ಗಿಡದಲ್ಲಿ ಚಿಗುರು ಬಂದಿಲ್ಲ, ಒಂದು ಚಿಕ್ಕದಾದ ಒಂದು ಚಿಗುರು ಇದೆ, ಜಸ್ಟ್ ಒಂದು ಪಾಯಿಂಟ್ ಅಂತ ಹೇಳ್ಬೋದು. ಇದು ಒಂದು 15ರಿಂದ 20 ದಿನದಲ್ಲಿ ರೆಡಿ ಆಗಬಹುದು ನೋಡಿ. ಇಲ್ಲಿಯೂ ಕೂಡ ಒಂದು ಪಾಯಿಂಟ್ ರೀತಿ ಕಾಣಿಸ್ತಾ ಇದೆ ಅಲ್ಲ, ಗ್ರೀನ್ ಕಲರ್, ಹಾಗಾಗಿ ಅದು ಚಿಗುರು ಬರ್ತದೆ ನೆಕ್ಸ್ಟು. ಹಾಗೆ ಇಲ್ಲಿ ಇನ್ನೊಂದು ಗಿಡ ಇದೆ, ಇದು ಹೇಗಾಗಿದೆ ನೋಡುವ. ಇದರಲ್ಲಿ ಸ್ವಲ್ಪ ದೊಡ್ಡದಾದ ಚಿಗುರು ಬಂದಿದೆ ನೋಡಿ. ಹಾಗೆ ಮೇಲ್ಗಡೆ ನೋಡಿ ಒಂದು ಚಿಕ್ಕ ಚಿಗುರು ಬಂದಿದೆ.
ಇಲ್ಲಿ ಕಾಣಿಸ್ತಾ ಇರಬಹುದು. ಅದು ಸ್ವಲ್ಪ ಬೆಂಡಾಗಿದೆ ಚಿಗುರು, ಅದನ್ನು ತೆಗಿಬೇಕಾಗ್ತದೆ. ಸರಿಯಾಗಿ ಚಿಗುರು ಬಂದಿಲ್ಲ. ಈ ಎಲೆಯನ್ನು ತೆಗಿತಾ ಇದ್ದೇನೆ. ಈ ಚಿಗುರು ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ಕೂಡ ಚಿಗುರು ಬರ್ತಾ ಇದೆ ನೋಡಿ. ಇಲ್ಲಿ ಒಂದು 2-3 ಗಿಡ 15 ದಿನದಲ್ಲಿ ರೆಡಿ ಆಗಬಹುದು. ಅಂದರೆ ಟೋಟಲ್ ಆಗಿ ಒಂದು 5 ಗಿಡ 15 ದಿನದಲ್ಲಿ ರೆಡಿ ಆಗ್ತದೆ. ಈಗ ನೋಡಿ, ಈ 3 ಗಿಡ ರೆಡಿ ಆಗ್ತಾ ಇದೆ. ಹಾಗೆ ಇದೆರಡರಲ್ಲಿ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಚಿಗುರು ಬರ್ತದೆ. ಯಾಕಂದರೆ ಇದು ಬಾಡಿ ಹೋಗಲಿಲ್ಲ, ಒಣಗಿ ಹೋಗಲಿಲ್ಲ. ಒಣಗಿ ಹೋಗುವುದಾದರೆ ಇಷ್ಟರೊಳಗೆ ಒಣಗಿ ಹೋಗ್ತಾ ಇತ್ತು, ಆದರೆ ಇದು ಏನೂ ಆಗಲಿಲ್ಲ. ಹಾಗಾಗಿ ನಿಧಾನವಾಗಿ ಚಿಗುರು ಬರ್ತದೆ. ಹೀಗೆ ನಾವು ಕಟ್ಟಿಂಗ್ನಿಂದ ಮಾಡಿದಂತಹ ಗಿಡಗಳಲ್ಲಿ ಒಂದೇ ರೀತಿಯಾಗಿ ಚಿಗುರುಗಳು ಬರುವುದಿಲ್ಲ. ಕೆಲವೊಂದು ಬೇಗನೆ ಚಿಗುರುಗಳು ಬಂದರೆ ಕೆಲವೊಂದರಲ್ಲಿ ನಿಧಾನವಾಗಿ ಚಿಗುರುಗಳು ಬರ್ತದೆ. ನಾನು ಚಿಗುರು ಬರುವ ತನಕ ಕಾಯಬೇಕಾಗ್ತದೆ, ಹಾಗಾಗಿ ನೀವು ಕೂಡ ಕಾಯಬೇಕಾಗ್ತದೆ. ನಾನು ದೊಡ್ಡ ಗಿಡದ ಕಟ್ಟಿಂಗ್ಸನ್ನು ನಟ್ಟ ಸ್ವಲ್ಪ ದಿನ ಒಂದು ಮಾಡಿನ ಕೆಳಗಡೆ ಇಡ್ತೇನೆ, ಆವಾಗ ತೋರಿಸಿದಂತೆ. ಇನ್ನೊಂದು 15ರಿಂದ 20 ದಿನ ಆದ ನಂತರ ಈ ರೀತಿಯಾಗಿ ನಾನು ಬಿಸಿಲಿಗೆ ತಂದು ಇಡ್ತೇನೆ. ಇಲ್ಲಿ ಒಂದು 4-5 ಇಟ್ಟಿದ್ದೆ, ಆದರೆ ಇಲ್ಲಿ ಎಲ್ಲ ಒಣಗಿ ಹೋಗಿದೆ ನೋಡಿ. ಇಲ್ಲಿ ಒಂದು ಚಿಗುರು ಬಂದಿದೆ, ಒಂದು ಚಿಕ್ಕ ಚಿಗುರು. ಇದನ್ನು ಸೇಲ್ ಮಾಡಲಿಕ್ಕೆ ಆಗುವುದಿಲ್ಲ. ಇದರಲ್ಲಿ ಬೇರೆ ಕಡೆ ಎಲೆಗಳೇ ಇಲ್ಲ ನೋಡಿ. ಈ ರೀತಿಯಾದರೆ ನಾನು ಸೇಲ್ ಮಾಡಲ್ಲ. ಸ್ವಲ್ಪ ಹೆಚ್ಚಿನ ಬ್ರ್ಯಾಂಚಸ್ ಇದ್ದರೆ ಸೇಲ್ ಮಾಡಬಹುದು, ಒಂದೇ ಎಲೆ ಇದ್ದರೆ ನಾನು ಇದನ್ನು ಸೇಲ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗೆ ಇದು ಕೂಡ ನೋಡಿ, ತುಂಬ ದಿನ ಆಯಿತು, ಇದರಲ್ಲಿ ಒಂದು ಚಿಕ್ಕ ಚಿಕ್ಕ ಚಿಗುರು ಬರಲಿಕ್ಕೆ ಪ್ರಾರಂಭವಾಗಿದೆ. ಹಾಗಾಗಿ ಈ ಗಿಡ ಕೂಡ ಸ್ವಲ್ಪ ದಿನದಲ್ಲಿ ರೆಡಿ ಆಗಬಹುದು ಅಂತ ಅಂದ್ಕೊಳ್ತೇನೆ. ಇದಕ್ಕೆ ಸರಿಯಾಗಿ ನೀರು ಬೀಳ್ತಾ ಇಲ್ಲ ಇರಬೇಕು. ಇದು ಸ್ವಲ್ಪ ಒಣಗಿ ಹೋದ ಹಾಗಿದೆ ನೋಡಿ. 2-3 ಗಿಡ ಹಾಳಾಗಿದೆ, ಇಲ್ಲಿ ಒಣಗಿ ಹೋಗಿದೆ. ಇದನ್ನು ನಾನು ಈ ಕಡೆ ಇಡ್ತೇನೆ. ಒಂದೇ ಕಡೆ ಇದ್ದರೆ ನೀರು ಹಾಕಲಿಕ್ಕೆ ಸುಲಭ ಆಗ್ತದೆ. ಹಾಗೆಯೇ ನಿಮಗೆಲ್ಲರಿಗೂ ಗೊತ್ತಿರುವಂತೆ ನನ್ನ ಕೆಲವೊಂದು ಗಿಡಗಳು ಹಾಳಾಗ್ತಾ ಇದೆ. ಅದರಲ್ಲಿ ನಾನು ಹೊಸ ಗಿಡಗಳನ್ನು ನೆಡಲೇಬೇಕಾಗ್ತದೆ. ಹಾಗಾಗಿ ನಾನು ಸ್ವಲ್ಪ ಗಿಡಗಳನ್ನು ನನಗಾಗಿ ರೆಡಿ ಮಾಡಿಕೊಳ್ಬೇಕಾಗ್ತದೆ. ರೀಸೆಂಟಾಗಿ ನನ್ನ 9 ಗಿಡಗಳು ಹಾಳಾಗಿದೆ. ಹಾಗಾಗಿ ನಾನು ಹೊಸ ಗಿಡಗಳನ್ನು ರೆಡಿ ಮಾಡಿಕೊಳ್ಳೇಬೇಕಾಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಗಿಡಗಳು ಹಾಳಾದರೆ ನನಗೆ ಬೇಕೇ ಆಗ್ತದೆ. ಹಾಗಾಗಿ ನಾನು ಸ್ವಲ್ಪ ಗಿಡಗಳನ್ನು ತೆಗೆದಿಟ್ಟುಕೊಳ್ಬೇಕಾಗ್ತದೆ. ನೋಡಿ, ಈ ಗಿಡ ನೋಡಿ, ಇದು ಹಾಳಾಗ್ತಾ ಬಂತು, ಇದೆಲ್ಲ ಒಣಗಿ ಹೋಗಿದೆ. ಹಾಗೆಯೇ ಇಲ್ಲಿ ಒಂದು ಗಿಡ ಬೇಕು, ಅಲ್ಲಿ ಇಟ್ಟಿದ್ದೇನಲ್ಲ ಅದರಲ್ಲಿ ಹಾಕಬೇಕು, ಹಾಗೆ ಇದರಲ್ಲಿ ಹಾಕಬೇಕು. ಇನ್ನು ಈ ಗಿಡನೂ ಕೂಡ ಹಾಳಾಗ್ತಾ ಬಂದಿದೆ ನೋಡಿ. ಇದು ಮೊನ್ನೆ ತೋರಿಸಿದ್ನಲ್ಲ ಅದೇ ಗಿಡ. ಟೋಟಲಾಗಿ ಈಗ 4 ಗಿಡಗಳು ಬೇಕಾಗ್ತದೆ. ಇಲ್ಲಿ 3, ಹಾಗೆ ಇಲ್ಲಿ ಒಂದು 4 ಗಿಡಗಳು ಬೇಕಾಗ್ತದೆ. ನಾನು ಇಲ್ಲಿ ಸ್ವಲ್ಪ ಗಿಡಗಳನ್ನು ರೆಡಿ ಮಾಡಿಕೊಂಡಿದ್ದೇನೆ, ತೋರಿಸ್ತೇನೆ. ನಾನು ಈ ರೀತಿಯಾಗಿ ಗ್ರೋ ಬ್ಯಾಗ್ನಲ್ಲಿ ಹಾಕಿ ಇಡ್ತೇನೆ. ಅಲ್ಲಿ ಒಂದು 3ರಿಂದ 4 ಗಿಡ ಇದೆ. ಹಾಗೆ ಈ ಗಿಡ ನೋಡಿ, ದೊಡ್ಡ ಗಿಡದ ಅಡಿಭಾಗದಲ್ಲಿ ಇದ್ದಂತಹ ಗಿಡ ನಾನು ರೀಪಾಟಿಂಗ್ ಮಾಡುವಾಗ ತೆಗೆದು ಇದರಲ್ಲಿ ನಟ್ಟಿದ್ದೆ. ಇದು ಅಷ್ಟೊಂದಾಗಿ ಚಿಗುರು ಬಂದಿಲ್ಲ, ಆದರೆ ಒಣಗಿಯೂ ಕೂಡ ಹೋಗಿಲ್ಲ. ಹಾಗಾಗಿ ನಾನು ಇದನ್ನು ಒಂದು ಟಬ್ನಲ್ಲಿ ನಡ್ತೇನೆ. ಹಾಗೆ ಇಲ್ಲಿ ಒಂದು 2-3 ಗಿಡ ಇದೆ ನೋಡಿ.
ಇದನ್ನೆಲ್ಲ ನಾನು ನಿನ್ನೆ ನಟ್ಟಿದ್ದಷ್ಟೇ, ಇದೆಲ್ಲ ಒಣಗಿ ಹೋಗದ ಹಾಗೆ ಇದೆ ನೋಡಿ. ಇಲ್ಲೆಲ್ಲ ಉಂಟು ಒಂದು ಚಿಕ್ಕ ಚಿಕ್ಕ ಗಿಡ, ದೊಡ್ಡದಿಲ್ಲ. ಅದನ್ನೇ ನಾನು ಪಾಟ್ನಲ್ಲಿ ನಡ್ತೇನೆ, ಅಂದರೆ ಟಬ್ನಲ್ಲಿ ನಡ್ತೇನೆ. ನಿನ್ನೆ ನಟ್ಟಂತಹ ಗಿಡ ಎಲ್ಲ ಒಣಗಿ ಹೋಗ್ತಾ ಇದೆ, ಅದು ಮೇಲೆ ಬರುವುದು ಡೌಟು. ನೋಡಿ, ಎಲ್ಲ ಹಳದಿಯಾಗಿದೆ, ಎಲೆ ಎಲ್ಲ ಉದುರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟು ದೊಡ್ಡ ದೊಡ್ಡ ಕಟ್ಟಿಂಗ್ನಲ್ಲಿ ಚಿಗುರು ಬರುವುದು ತುಂಬಾ ಕಡಿಮೆ ಅಂತ ಹೇಳಬಹುದು. ನಾವು ಚಿಕ್ಕ ಚಿಕ್ಕ ಗೆಲ್ಲುಗಳನ್ನು ನಟ್ಟಾಗ ಅದರಲ್ಲಿ ಒಳ್ಳೆಯ ಚಿಗುರುಗಳು ಬರ್ತದೆ. ದೊಡ್ಡ ಕಟ್ಟಿಂಗನ್ನು ನಟ್ಟಾಗ ಅದು ಅಲ್ಲೇ ಒಣಗಿ ಹೋಗ್ತದೆ. ಈ ರೀತಿಯಾದ ಪ್ಲಾಸ್ಟಿಕ್ಗಳು ಕೂಡ ಖಾಲಿ ಆಗ್ತಾ ಬಂತು. 7ರಿಂದ 8 ಪ್ಲಾಸ್ಟಿಕ್ಗಳು ಇವೆ. ಇನ್ನು ಆನ್ಲೈನಲ್ಲಿ ನಾನು ಬುಕ್ ಮಾಡಿದ್ದೇನೆ, ಅದು ಬರ್ತದೆ. ಹಾಗೆ ಇಲ್ಲಿ ನೋಡಿ, ಇದು ಸೇವಂತಿಗೆ ಗಿಡದ ಒಂದು ಪಾಟು. ಇದರಲ್ಲಿ ಒಮ್ಮೆ ಸೇವಂತಿಗೆ ಹೂವು ಆಯಿತು, ಈಗ ಇನ್ನು ಪುನಃ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಒಂದು ಚಿಕ್ಕ ಪೀಸನ್ನು ಹಾಕಿದ್ದೆ. ಇದರಲ್ಲಿ ಇವತ್ತು ಒಂದು ಮೊಗ್ಗಾಗಿದೆ ನೋಡಿ. ನಾವು ತುಂಬ ಜಾಗ್ರತೆಯಿಂದ ಕಟ್ಟಿಂಗ್ಸನ್ನು ಹಾಕಿ ಹೊಸ ಗಿಡ ಮಾಡಬೇಕು ಅಂದಾಗ ಇಷ್ಟು ಒಳ್ಳೆಯದಾಗಿ ಬೆಳೆಯುವುದಿಲ್ಲ. ಕೆಲವೊಮ್ಮೆ ನಾವು ಕಟ್ಟಿಂಗನ್ನು ಹೀಗೆ ಮಣ್ಣಿನಲ್ಲಿ ಹಾಕಿಟ್ಟರೆ ಸಾಕಾಗ್ತದೆ, ಅದು ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಅದರಲ್ಲಿ ಹೂವು ಆಗ್ತದೆ. ಈಗ ನನ್ನ ಗಿಡಗಳಲ್ಲಿ ಹೂವು ಖಾಲಿಯಾಯಿತು, ಇನ್ನು ಈಗ ಚಿಗುರು ಬರ್ತಾ ಇದೆ ನೋಡಿ. ಈ ಚಿಗುರು ನೋಡಿ, ತುಂಬ ಉದ್ದಕ್ಕೆ ಬೆಳೆದಿದೆ. ಇದನ್ನು ಕಟ್ ಮಾಡಿ ನಾವು ಹೊಸ ಗಿಡವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇದು ತುಂಬಾ ತೆಳುವಾಗಿದೆ ನೋಡಿ, ದಪ್ಪವಾಗಿಲ್ಲ. ಹಾಗೆಯೇ ಈ ಗಿಡದಲ್ಲಿ ನೋಡಿ, ಇದು ಕೇರೆಬಳ್ಳಿ ಅಲ್ಲ, ಹೊಸದಾಗಿ ಒಂದು ಗೆಲ್ಲು ಬಂದಿದೆ. ಅದನ್ನು ನಾವು ಕಟ್ ಮಾಡಿ ಹೊಸ ಗಿಡ ಮಾಡಬಹುದು, ಆದರೆ ಮೇಲಿಂದ ಅಲ್ಲ, ಈ ರೀತಿಯ ಭಾಗಕ್ಕಿಂತ ಕೆಳಭಾಗದಲ್ಲಿ ಇಲ್ಲಿಗೆ ಕಟ್ ಮಾಡಿ ನಾವು ಹೊಸ ಗಿಡವನ್ನು ಮಾಡಬಹುದು. ನಾನು ಈಗ ಒಮ್ಮೆ ಮಣ್ಣನ್ನು ರೆಡಿ ಮಾಡಿ ಪ್ಲಾಸ್ಟಿಕ್ನಲ್ಲಿ ಹಾಕಿ ಇದನ್ನು ಕಟ್ ಮಾಡಿ ಹೊಸ ಗಿಡವನ್ನು ಮಾಡಲಿಕ್ಕೆ ಹಾಕಬೇಕು. ಹಾಗೆ ಈ ಗಿಡದ ಈ ಭಾಗದನ್ನು ಕೂಡ ಸ್ವಲ್ಪ ಉದ್ದಕ್ಕೆ ಬೆಳೆದಿದೆ, ನಾವು ಕಟ್ ಮಾಡಬಹುದು, ಆದರೆ ಇಲ್ಲಿ ಮೊಗ್ಗು ಬಂದಿದೆ ನೋಡಿ. ಹಾಗೆ ಸೈಡ್ನಲ್ಲಿ ಎಲ್ಲ ಚಿಗುರು ಬರ್ತಾ ಇದೆ, ನೀವು ಇಲ್ಲಿ ನೋಡಬಹುದು ನೋಡಿ. ಪ್ರತಿಯೊಂದು ಎಲೆಯಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತಾ ಇದೆ. ಅಲ್ಲಿಂದ ನಮಗೆ ನಂತರ ಹೂ ಸಿಗ್ತದೆ. ಹಾಗಾಗಿ ನಾನು ಅದನ್ನು ಕಟ್ ಮಾಡ್ತಾ ಇಲ್ಲ. ಹಾಗೆ ಇಲ್ಲಿ ನೋಡಿ, ಇಷ್ಟು ಉದ್ದಕ್ಕೆ ಬೆಳೆದಿದೆ. ಇದನ್ನು ಕಟ್ ಮಾಡಿಯೂ ಕೂಡ ನಾವು ಹೊಸ ಗಿಡವನ್ನು ಮಾಡಬಹುದು. ಹೀಗೆ ನಾನು ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಹೊಸ ಗಿಡಗಳನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಆರೈಕೆಯನ್ನು ಕೂಡ ಮಾಡ್ತಾ ಇದ್ದೇನೆ. ನಿಮಗೆ ಗಿಡ ಬೇಕಾದಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ ಗಿಡವನ್ನು ಬುಕ್ ಮಾಡ್ಕೊಳ್ಬಹುದು. ನನ್ನ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ ಅಥವಾ ಕಮೆಂಟ್ನಲ್ಲೂ ಕೂಡ ಹಾಕಿರ್ತೇನೆ. ಆದರೆ ಗಿಡ ನಿಮಗೆ ಸೇರಬೇಕಾದ್ರೆ ನೀವು ಒಂದು ತಿಂಗಳಾದರೂ ಕಾಯಲೇಬೇಕಾಗ್ತದೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.